ಇದು ಉಡುಪಿ ಜಿಲ್ಲೆಯ ಕಾಪುನಲ್ಲಿರೋ ದೇವಸ್ಥಾನ. ಶಕ್ತಿ ದೇವತೆ ಹೊಸ ಮಾರಿಯಮ್ಮನ ದೇವಸ್ಥಾನಕ್ಕೆ ಸ್ಟಾರ್ಸ್ ಭೇಟಿ ಕೊಡ್ತಾರೆ. ಮುಂಬೈನಿಂದ ಫ್ಲೈಟ್ ಹತ್ತಿ ಬರ್ತಾರೆ ಬಾಲಿವುಡ್ ಸ್ಟಾರ್ಸ್. shilpa shetty ತನ್ನ ತಾಯಿ, ಮಕ್ಕಳು, ಸಹೋದರಿಯ ಜೊತೆಗೆ ಭೇಟಿ ಕೊಟ್ಟಿದ್ರು ಆ ದೇವಸ್ಥಾನಕ್ಕೆ. ನಿನ್ನೆ ಕಾಪು ಮಾರಿಯಮ್ಮನ ದರ್ಶನವನ್ನ ಪಡೆದಿದ್ದಾರೆ pooja hegde ಅವರು. ಮೂರು ದಿನದ ಹಿಂದೆ ನಟಿ ಸಂಸದೆ ಕಂಗನಾ ರಣಾವತ್ ಅವರು ಕೂಡ ಭೇಟಿ ಕೊಟ್ಟಿದ್ರು. ಕಟೀಲು ದುರ್ಗಾ ಪರಮೇಶ್ವರಿ ಟೆಂಪಲ್ ಎಲ್ಲರಿಗೂ ಕೂಡ ಗೊತ್ತು, ಆ ತಾಯಿಯ ಶಕ್ತಿ ಏನು ಅಂತ ಗೊತ್ತು. ಪರಮೇಶ್ವರಿಯಷ್ಟೇ ಫೇಮಸ್ ಈ ಟೆಂಪಲ್ ಕೂಡ. ಇದು ಉಡುಪಿ ಜಿಲ್ಲೆಯ ಕಾಪುವಿನಲ್ಲಿರುವಂತಹ ದೇವಸ್ಥಾನ. ಶಕ್ತಿ ದೇವತೆ ಮಾರಿಯಮ್ಮನ ದೇವಸ್ಥಾನಕ್ಕೆ ಸ್ಟಾರ್ಸ್ ಸಾಲು ಸಾಲಾಗಿ ಭೇಟಿ ಕೊಡ್ತಾ ಇದ್ದಾರೆ. ಮುಂಬೈನಿಂದ ಫ್ಲೈಟ್ ಹತ್ತಿ ಬರ್ತಾ ಇದ್ದಾರೆ ಬಾಲಿವುಡ್ ನಟಿಯರು. shilpa shetty ಬಂದ್ರು, ಅವರ ತಾಯಿ ಮತ್ತು ಮಕ್ಕಳು, ಸಹೋದರಿಯನ್ನ ಜೊತೆಗೆ ಕರ್ಕೊಂಡು ಬಂದಿದ್ರು, ಆಶೀರ್ವಾದ ಪಡೆದು ಹೋದ್ರು, ದರ್ಶನವನ್ನ ಪಡೆದು ಹೋದ್ರು. ಅದಾದ ನಂತರ ನಿನ್ನೆ ಕಾಪು ಮಾರಿಯಮ್ಮನ ದರ್ಶನವನ್ನ ಪಡೆದಿದ್ದು ಮತ್ತೊಬ್ಬ ಸ್ಟಾರ್ ನಟಿ pooja hegde. ಅದಕ್ಕಿಂತ ಮೂರು ದಿನಗಳ ಹಿಂದೆ ನಟಿ ಕಮ್ ಸಂಸದೆ ಕಂಗನಾ ರಣಾವತ್ ಅವರು ಕೂಡ ಭೇಟಿ ಕೊಟ್ಟಿದ್ರು. ಹತ್ತು ದಿನದ ಹಿಂದೆ ಕ್ರಿಕೆಟರ್ ಸೂರ್ಯಕುಮಾರ್ ಯಾದವ್ ಬಂದಿದ್ರು ಪತ್ನಿ ದೇವಿಶಾ ಶೆಟ್ಟಿಯೊಂದಿಗೆ. ಸೂರ್ಯಕುಮಾರ್ ಭೇಟಿ ಕೊಟ್ಟಿದ್ರು. ನಟ ಜೂನಿಯರ್ ಎನ್ ಟಿ ಆರ್ ಸಹ ಅಲ್ಲಿಗೆ ಬಂದಿದ್ರು, ವಿಸಿಟ್ ಮಾಡಿದ್ರು. ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ ಕೂಡ ಆರಾಧಿಸುವಂತ ಮಾರಿಯಮ್ಮ ತಾಯಿ. ಸಿಕ್ಕಾಪಟ್ಟೆ ಪವರ್ಫುಲ್ ಅಂತೆ ಈ ಮಾರಿಯಮ್ಮನ ಗುಡಿ. ಯಾಕೆ ಬರ್ತಾ ಇದ್ದಾರೆ ಅಂದ್ರೆ ಆ ತಾಯಿ ಬಹಳಷ್ಟು ಪವರ್ಫುಲ್ ಶಕ್ತಿ ದೇವತೆ. ಇದು ಉಡುಪಿ ಜಿಲ್ಲೆಯ ಕಾಪುವಿನಲ್ಲಿರುವ ದೇವಸ್ಥಾನ. ಹೊಸ ರೂಪ ಪಡೆದಿರೋ ಮಾರಿಯಮ್ಮನ ಆಲಯ ಇದು. ಜೀರ್ಣೋದ್ಧಾರಗೊಂಡು ಬ್ರಹ್ಮ ಕಲಶೋತ್ಸವ ಸಂಪನ್ನಗೊಂಡಿದೆ. ಮೂವತ್ತು ಲಕ್ಷ ವೆಚ್ಚದಲ್ಲಿ ತಯಾರಾಗಿದೆ. ಬಂಗಾರದ ಗದ್ದುಗೆ ಪ್ರತಿಷ್ಠಾಪನೆ ಕೂಡ ಆಗಿದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಫಿಲಂ ರಿಪೋರ್ಟರ್ ಚೇತನ್. ಚೇತನ್, ಏನಿದು ಇಷ್ಟೊಂದು ಸ್ಟಾರ್ಸ್ ಸಾಲು ಸಾಲಾಗಿ ಬರ್ತಾ ಇದ್ದಾರೆ, ಆ ಟೆಂಪಲ್ನ ವಿಶೇಷತೆ ಏನು?
ಹೌದು ರಾಮ, ಉಡುಪಿ ಬಳಿಯ ಟೆಂಪಲ್‌ಗೆ ಸಾಲು ಸಾಲು ಸೆಲೆಬ್ರಿಟೀಸ್ಗಳು ಈಗ ದಂಡನ ಧಾವಿಸ್ತಾ ಇರ್ತಕ್ಕಂಥದ್ದು. ಕರಾವಳಿಯ ದೇವಸ್ಥಾನಕ್ಕೆ ಬಾಲಿವುಡ್ ಸೆಲೆಬ್ರಿಟಿಗಳು ದಂಡೆ ಬರ್ತಾ ಇರ್ತಕ್ಕಂಥದ್ದು ಕಟೀಲು ದುರ್ಗಾ ಏನು ಪರಮೇಶ್ವರಿ ಫೇಮಸ್ ಟೆಂಪಲ್ಗೆ ಸದ್ಯಕ್ಕೆ. ಇದು ಉಡುಪಿ ಜಿಲ್ಲೆಯ ಕಾ ಏನು ಕಾಪನೂರಿನಲ್ಲಿ ಕಂಡು ಬರ್ತಾ ಇರ್ತಕ್ಕಂಥ ಒಂದು ಆಲಯ. ಶಕ್ತಿ ದೇವತೆ ಅಂತಾನೆ ಫೇಮಸ್ ಆ ಒಂದು ಉಡುಪಿ ಜಿಲ್ಲೆಯಲ್ಲಿ. ರೀಸೆಂಟ್ ಆಗಿ shilpa shetty ತನ್ನ ತಾಯಿ ಜೊತೆಗೆ ಹಾಗೂ ಮಕ್ಕಳು ಸಹೋದರಿಯ ಜೊತೆಗೆ ಭೇಟಿ ನೀಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, pooja hegde ಅವರು ಸದಾ ನಿನ್ನೆ ನಿನ್ನೆ ತಾನೇ ಭೇಟಿ ನೀಡಿದ್ದಾರೆ. ಅಷ್ಟೇ ಅಲ್ಲ, ಏನು ಕಂಗನಾ ರನೌತ್ ಸದಾ ಭೇಟಿ ನೀಡಿ ಆ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಹತ್ತು ದಿನದ ಹಿಂದೆ ಕೂಡ ಕ್ರಿಕೆಟರ್ ಸೂರ್ಯಕುಮಾರ್ ಯಾದವ್ ಸಹ ಭೇಟಿ ನೀಡಿ ಆ ಒಂದು ದೇವಸ್ಥಾನದ ವೈಭವೀಕರಣವನ್ನ ಏನು ಅನುಭವಿಸಿರ್ತಕ್ಕಂಥದ್ದು.